ಹತ್ತು ಅಲ್ರಿ ಸಾಲಿ ಕಲಸಿ ಹೋಗ್ತಾರ ಕಲತ್ ಕತ್ತಿಗೋಳ ಕೈಯಾಗ ಹತ್ತೋಲು ಎತ್ತ ಬೇಕ ಹತ್ತ ಅಡ್ಡಾಡ್ತಾರ ಅವ್ರ ಆಕಾರ ಏನು ಅವ್ರ ಅರಿವೇನು ಅವ್ರ ಗಟ್ಟೇನು ಏನು ಹೆಣ್ಣು ಹುಡುಗರಿಗೆ ಅಡಿಗೆ ಮಾಡಾಕ್ ಬರುವಲ್ ಗಂಡ್ ಹುಡುಗರಿಗೆ ದುಡಿಯಾಕ್ ಬರುವಲ್ ಅಪ್ಪ ಅವನು ಗೋಳ್ ಹೇಳ್ತಿರುವಲ್ಲಗೆ ಎಲ್ಲಿ ಏನು ಒಟ್ಟು ಕಾಣ ಒಳಗೆ ಉಣ್ತಾವ್ ಆ ಸಾಸ್ಟೆಲ್ದಾಗ ಪುಗ್ಸೆಟ್ಟಿ ಹಾಸ್ಟೆಲ್ದಾಗ ಊಟ ಮಾಡ್ತಾರೆ ಕೈಲಿ ಅಡಿಗೆ ಮಾಡ್ಕೊಂಡು ತಿಂದರೆ ಗೊತ್ತಾಕೈತಿ ಪುಗ್ಶೆಟ್ಟಿ ಆರಾಮ ಊಟ ತಿನ್ನಕೆ ಒಟ್ಟು ಸಾಲಿಗೆ ಹೋಗಿಬಿಡ್ತಾರೆ ಈಗ ಎಲ್ಲರೂ ನೌಕರಿ ಅವ್ರು ಹೆಣ್ಕೊಳ್ತೀವತ್ತಾರ ಅವ್ರು ಹೆತ್ತಿ ಕರ್ಕೊಂಡು ಒಳಗೆ ಊಟ ಮಾಡ್ತಾರೆ ರೊಟ್ಟಿ ಮಾಡೋರು ಯಾರು ಮತ್ತು ಈಗ ರೈತರಿಗೆ ಯಾಕೆ ಏನು ಕೊಡಲ್ಲ ಅಂದ್ರೆ ಇವು ಬಾರ್ಕೋಲ್ ತಗೊಂಡ್ ತೇಳಿ ಅವ್ರು ಸಣ್ಣ ವಾಜ್ಯಾದವಾಗ ನೌಕರಿ ಅವ್ ಕೊಡ್ತಾಳ ಕಾಯಿ ಏನಂಗಿಲ್ಲವ ಅವು ಯಾಕಂದ್ರೆ ನೌಕ್ರಿ ಇರ್ತೈತಿ ಅವ್ನ ಕಾಯಿ ಅಂದ್ರೆ ಜಗ್ತಾರ ಅವನ ಇವ್ನ ರೈತರು ಜಗ್ಗಾಕ್ ಅಂತೇಳಿ ರೈತರಿಗೆ ಹೆಣ್ಣು ತಾರ ಅಪ್ಪುಗಳ ನೀವು ಸ್ವಾಮಿಗಳ ನೀವು ಗಟ್ಟಿಗೆ ಗಟ್ಟ ಯಾಕಂದ್ರೆ ಇಲ್ಲೆಲ್ಲ ರೈತರ ಬೆಣ್ಣು ಕಟ್ಟವ್ರು ಯಾರು ಮಾಡ್ದವ ಸ್ವಾಮಿಗಳು ಇನ್ನು ನಮ್ಮ ರೈತರ ಪರವಾಗಿ ವಿಧಾನಸೌಧ ಆಗಿನ್ನ ದನಿ ಎತ್ತವ್ರು ಕೋಡಿಹಳ್ಳಿ ಅದಾರ ಕರೆ ದಯಮಾಡಿ ನಿಮ್ಗೊಂದು ಹೇಳ್ತೀನಿ ಹದಿನೆಂಟು ಹದಿನೈದು ಹದಿನಾರಕ್ಕೆ ರೈತರಿಗೆ ಹೆಣ್ಣು ಕೊಡಾಕ ತಯಾರಾಗಬೇಕು ಯಾಕಂದ್ರೆ ಹಳ್ಳಿ ಹಳ್ಳಿಗೆ ನೀವು ಇನ್ನು ಹೇಳ್ಬೇಕು ಮತ್ತು ಇಲ್ಲ ನೋಡ್ರಿಪ್ಪ ನಾವು ಇದೇ ಹೇಳ್ತೇವೆ ಹೋರಾಟ ಮಾಡುವಂಥ ಗಂಡು ಗಬ್ಬರುಗಳು ಇಲ್ಲ ಇಲ್ಲ ಒಟ್ಟು ಗುಂಡೆ ಎತ್ತದಾವ ಹೋರಾಟ ಮಾಡೋರು ಯಾರು ಇಲ್ಲ ಒಟ್ಟು ಗುಂಡೆ ಎತ್ತದಾವ ಕಿಲಾರಿ ಎತ್ತಿದ್ರೆ ಹುತ್ತ ಓಡತೈತಿ ಗುಂಡೆ ಎತ್ತಿ ಹುತ್ತಲ್ಲಿ ಓಡುತ್ತೈತಿ ಆವಾಗ ನಮ್ಮ ನಮ್ಮ ರೈಸ ನಂಜುಂಡೆ ಸ್ವಾಮಿಗಳಿದ್ರು ಅವ್ರು ಬರೀ ಹಿಂಗೆ ಕೈ ಮಾಡಿದ್ರೆ ವಿಧಾನಸೌಧ ಹಿಡ್ಕೊಂಡು ಇಡೀ ಕರ್ನಾಟಕ ನಡುತ್ತಿತ್ತು ಕರ್ನಾಟಕ ನಡತಿತ್ತು ಈಗ ಒಂದೊಂದು ರೈತಗಳಾಗ ಹೋಗಿ ಮಾಡಿ ಇಟ್ಟಾರ ಮಾಡಿಟ್ಟಾರ ಮೂರು ಮೂರು ಇಟ್ಟಾರ ಹಂಗಾನೆ ನಿಮ್ಮ ಮಣಿಗಳನು ಹಂಗ ಮಾಡ್ಯಾರ ಹೆಂಡ್ತಿನ ಒತ್ತಾಟ ಮಾಡ್ಯಾರ ಗಂಡನ ಒತ್ತಾಟ ಮಾಡ್ಯಾರ ಮಡದ ಸ್ವಾಮಿಗಳು ಭಕ್ತ ಸ್ವಾಮಿಗಳು ಒತ್ತಾಟ ಭಕ್ತರು ಒತ್ತಾಟ ದಿಕ್ಕ ಹಿಡಿದು ದಿವಾಳಿಗಾರು ಹಿಡಿದು ಬಿಟ್ಟೈತಿ ಯಾರಿಗೆ ಯಾರು ಹೇಳೋರಿ ಕೇಳೋರಿಲ್ಲ ಮತ್ತು ಇಂಥದ್ರಾಗ ನಾವು ಎಲ್ಲರೂ ಒಂದಾಗಿ ಬದುಕೋದು ಹೆಂಗೆ ಅಂದ್ರೆ ನಾವು ಒಂದು ಇಟ್ಟ ಸರ್ ಮಾರ್ತ ಅಂದ್ರೆ ಈ ಒಟ್ಟು ದನ ಬಂದು ನಮ್ಮನ್ನು ತುಳಿದು ನಮ್ಮ ಹಲ್ಲೊಂದು ಬೆಳಿಗ್ಗೆ ಆಗಬೇಡ ದಯಮಾಡಿ ನೀವು ಎಲ್ಲರೂ ಎಸ್ ಇರ್ಬೇಕು ನೀವೆಲ್ಲರೂ ಹೆಸ್ತ್ರ ಇರ್ಬೇಕು ರೈತ ಸಂಘದವ್ರು ಹೆಸ್ತ್ರ ಅಂದ್ರೆ ಈಗ ಅಲ್ಲೇ ಬರೋರು ಮುಂದೆ ನಾನು ನೋಡಿದ್ದೆ ನೀವು ಬಂದು ನೀವು ಬರೋರು ಮುಂದೆ ಎಲ್ಲ ಗಾಡಿ ಪಾಡಿ ಎಲ್ಲ ಮೆರವಣಿಗೆ ನೋಡಿದ್ದು ಭಾಳ ಅದ್ಭುತ ಗಟ್ಟಿ ಗಡದ ತರಿಪಿಟ್ಟಿದ್ರು ನೀವು ಅಂದ್ರೆ ಎಲ್ಲ ತರುತ್ತಾರ ಆದ್ರೆ ನಮ್ಮನ್ನ ಪಸಾಸಕ್ಕೆ ಹತ್ಯಾರ ಕಬ್ಬಿನಾಗ ಅಲ್ಲಿ ಕಬ್ಬಿನಾಗ ತೂಕ ಮಾಡು ಮುಂದೆ ಅವರು ಪಸಾಸ್ತಾರ ಕಿಂಟರ್ ಗಟ್ಲೆ ತೊಗರಿ ಕೊಡು ಮುಂದೆ ಜ್ವಾಳ ಕೊಡು ಮುಂದೆ ಅಕ್ಕಿ ಕೊಡು ಮುಂದೆ ಯಾಪದಗಾರ ಪಸಸ್ತಾರೆ ಮತ್ತ ಇಲ್ಲಿ ಹೆಣ್ಣು ಕೇಳಕ್ಕೆ ಹೋದ್ರೆ ಹೆಣ್ಣು ಕೊಡೋರು ಅವ್ರು ಪಸಾಸಕ್ಕೆ ಹತ್ತ್ಯಾರ ಒಬ್ಬ ಒಬ್ಬಕ್ಕೆ ಹೆಣ್ಣ ಒಂದು ಹೆಣ್ಣು ಹುಡುಗಿನ ಐದು ಮಂದಿ ಆರು ಮಂದಿ ತೋರ್ಸಿ ಲಗ್ನ ಮಾಡ್ತಾರೆ ಎಂಥ ಸಂಸ್ಕಾರ ರೀ ಇದು ಎಂಥ ಲುಚ್ಚಾ ಮಂದಿ ಬತ್ತರಿ ಕತ್ರಿ ಹಿಡ್ಕೊಂಡು ಎಲ್ಲ ಕಿಸೆ ಕತ್ರಿಸೋತ ಹೊಂಟಾರ ದಯಮಾಡಿದ್ರಾಗ ನೀವು ಯಾಸ್ತ್ರ ಇರ್ಬೇಕು ಮರ್ತೇನ್ರ ಮಕ್ಕ ಏನೂ ಏನೂ ಉಳಿಯಾಗಿಲ್ಲ ಯಾಕಂದ್ರೆ ಸರ್ಕಾರದವ್ರಿಗೆ ಏನೋ ಅವ್ರದ ಎಲ್ಲರದು ಒಂದೇ ಜಗಳ ನೋ ಈ ಲೋಕದಾಗ ಎಲ್ಲರದು ಒಂದೇ ಜಗಳನೋ ಸಣ್ಣವ್ರಿದ್ದಾಗ ಆಟದ ಜಗಳ ಹರ್ಯಕ್ಕೆ ಬಂದ ಮೇಲೆ ಪ್ರೀತಿ ಜಗಳ ಹಂದ್ರದಾಗ ಬೀಗರು ಜಗಳ ಬಾಳೆದಾಗ ಹೆಂಡ್ತಿ ಜಗಳ ಕುರ್ರಡ್ನಾಗ ಕುರ್ಬ್ರ ಜಗಳ ಹೊಲ್ಲೊಡ್ಡಿನಾಗ ರೈತರ ಜಗಳ ಮಠದೊಳಗ ಸ್ವಾಮಿಗಳ ಜಗಳ ಕಚೇರಿಯಾಗ ಪೊಲೀಸರ ಜಗಳ ಕೋರ್ಟ್ನಾಗ ವಕೀಲ ಜಗಳ ಅಸೆಂಬ್ಲಿ ಒಳಗೆ ಎಂಬೆಲಿ ಜಗಳ ಒಟ್ಟರು ಬಾಗಲ ಹಾಕಿ ಪುರ ಕೊ ನಡೆದ್ಬಿಟ್ಟು ಮಂದಿ ಯಾರು ಸುದ್ದಿ ಮಾಡೋರು ಬರೀ ಅವ್ರದ್ದು ಜಗಳ ಬಿಡಿಸೋದಾಗೈತಿ ನಮಗೆ ಯಾರು ಹೇಳೋರು ನಮಗೆ ಯಾರು ಕೇಳೋರು ಬರೇ ನಾವು ನಾವು ಅವ್ರ ಜಗಳ ಬಿಡಿಸೋದಾಗೈತಿ ನಮ್ಮದಾದ ಯಾರಿಗೂ ಇಲ್ಲ ಇಲ್ಲ ನಾವು ಆಸಲಿಲ್ಲದ ಕೂಸು ಆಗ್ಯಾವೆ ನಿಜವಾಗಲೂ ಸರ್ವರಿಗೂ ಅಣ್ಣ ಸರ್ಕಾರ ನೆಡುವುದ ನಮ್ಮಿಂದ ಫ್ಯಾಕ್ಟ್ರಿಗಳು ನೆಡುವುದ ನಮ್ಮಿಂದ ನೆಡುವುದು ನಮ್ಮಿಂದ ಚಾದ ಅಂಗಡಿ ನೆಡುವುದು ನಮ್ಮಿಂದ ಶರೀರ ಅಂಗಡಿ ನೆಡುವುದು ನಮ್ಮಿಂದ ನಮ್ಮದ ತಿಂದ ನಮ್ಗ ಕೂರತ್ತಲ್ಲ ಈ ಹೆಂತ ಲುಚ್ಚಾ ಮಂದಿ ಇವ್ರು ಇವ್ರ ಎಂತ ಲುಚ್ಚ ಮಂದಿ ರೈತರ ಮಕ್ಕಳದ ಹಾಕಿ ರೈತರದ ತಿಂದ ರೈತರ್ಗ ಇನ್ನು ಮೇಲೆ ಒಮ್ಮೆ ನಾವು ಗಟ್ಟಿಯಾಗಿ ಗಡ್ಸರ್ ಗಂಡ ಗಚ್ಚಿ ಹಾಕಿ ನಾವು ಬಡಗಿ ಕೈಯಾಗಿ ಹಿಡ್ಕೊಂಡು ಯದ್ರ ಶುದ್ಧಾಗೋದು ಇಲ್ಲಿಕಂದ್ರೆ ಇದು ಶುದ್ಧ ಆಗುವುದಿಲ್ಲ ಮಂತ್ರಕ್ಕೆ ಕಾಯಿ ಬೀಳಂಗಿಲ್ಲ ನೀವೆಲ್ಲ ಬರೀ ಅವ್ರು ಯಾರು ಕರೋದು ನಾಲ್ಕು ಮಂದಿ ಭಾಸನೆ ಮಾಡೋದು ಭಾಸನೆ ಮಾಡಿ ಹೋಗಿಬಿಟ್ರೆ ಏನು ಆಗುವುದಿಲ್ಲ ನಾವು ರೈತರೆಲ್ಲ ಹಳ್ಳಿ ಹಳ್ಳಿ ಆಗು ನಮ್ಮ ರೈತರು ಒತ್ತಾಗಬೇಕು ಹಳ್ಳಿ ಹಳ್ಳಿ ಆಗು ರೈತರು ಒಂದಾಗಬೇಕು ಕಾಯಿ ಅಂದರೆ ನಿನ್ನ ಗಂಟ ಗಂಟು ಅಂತ ಹೇಳ್ರಿ ಆಂದ್ರಣ ಎಲ್ಲರೂ ಮೆಟ್ಟಿಗೆ ಹಾಕಾರೆ ಇಲ್ಲಿಕಂದ್ರೆ ಸೂಪ್ ಟಬ್ಗಿ ಅವರು ಇಸ್ತ್ರಿ ಹೆಂಗಿ ಅವರು ಬಂದು ನಮ್ಮನ್ನೆಲ್ಲ ದುಬ್ಬಾಕೆ ಎತ್ತಿ ಹೋಗಿಬಿಡ್ತಾರೆ ನಮ್ಮ ಊರಾಗ ಜಗಳ ಹಸ್ತಾರು ನಮ್ಮ ಕೈಯಾಗ ಬಡ್ಗಿ ಕೊಡ್ತಾರೋ ಅವರು ನಮ್ಮನ್ನು ಜಗಳಾಡಕ್ಕೆ ಹಚ್ಚಿ ಕಂಪ್ಲೇಂಟ್ ಕೊಡಿಸಿ ಅವರ ನಮ್ಮನ್ನು ಬಿಡಿಸಿ ಹಿರಿಯರಾಗಕ್ಕೆ ಬರ್ತಾರೆ ಅದಕ್ಕೆ ನೀವು ಏನು ಮಾಡಬೇಡ ದಯಮಾಡಿ ವಾಗ ತ್ಯಾಗ ದುಡಿರಿ ಧರ್ಮದಿಂದ ನೆಡೀರಿ ನಮ್ಗೆ ಯಾರು ಕೊಟ್ಟರು ನಮಗೇನ ಹೊಡೆ ತುಂಬಂಗಿಲ್ಲ ನಮಗೆ ಬೂಮ್ ತಾಯಿ ಕೊಡಬೇಕು ಮಳೆ ಆಗಬೇಕು ಬೆಳೆ ಬರಬೇಕು ಇನ್ನೂ ನಾವು ಸಾವಿರಾರು ಮಂದಿಗೆ ಅನ್ನ ಹಾಕುವಂಥ ರೈತರು ಅದೇ ನಾವ್ಯಾ ಯಾಕೆ ಕೈ ಹೊಡಿಬೇಡು ನೋ ಮರೇ ಅವ್ರದ್ದು ಯಾವುದಕ್ಕೆ ಬೇಕು ನಮಗೆ ಯಾರ್ದು ಬೇಕಾಗಿಲ್ಲ ದೇವರೇ ಕೇಳೋನು ಬೂಮ್ ತಾಯಿ ಕೇಳೋನು ಆದ್ರೆ ನಮಗೆ ಬರ್ತೈತಿ ಅದಕ್ಕೆ ಎಟ್ಟೋದಾಗ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಅವರು ಹೋರಾಟಗಾರ ಈಗ ನಾವು ನೋಡಕತೆ ಎಣ್ಣೆ ನಂಜುಂಡ್ ಸ್ವಾಮಿಗತ್ತೇನೋ ಕಾಣ್ತಾರೆ ಕಾಣ್ತಾರೆ ನಮಗೂ ಒಂದು ಹಿಟ್ಟು ಅವ್ರ ಒಟ್ಟು ದನಿ ಎತ್ತಲಿ ನಾವು ಎಲ್ಲ ನಿಮ್ಮ ಕೂಡ ಇರ್ತೇವ್ರಿ ರೈತರು ನಾವು ಎಲ್ಲರೂ ನಿಮ್ಮ ಕೂಡ ಇರ್ತೇವೆ ನಿಧಾನಸೌಧಾಗ ದನಿ ಎತ್ತರಿ ಯಾಕಂದ್ರೆ ಒಟ್ರು ಗಟ್ಟು ಅದ ಜಗಳಾಡೋಕ ಅಂತ ಅಂತೇಳಿ ನಾವು ಗಪ್ ಕುಂದ್ರದಾಗೈತಿ ಈಗ ನೋಡಿರಿ ನೀವು ಮಾನ್ಯ ಒಂದಿಬ್ರು ಎಷ್ಟು ಮಜಾ ಆದ್ರೀ ಕುಡುಕರು ಕುಡುಕರು ಹೆಂಗೆ ಜಗಳಾಡ್ತಾರಲ್ಲ ಕುಡುಕರು ಜಗಳ ಅಂಗಳದ ಹುಡುಗರು ಜಗಳ ಗಂಡ ಹೆಂತ್ ಜಗಳ ವಕೀಲರ ಜಗಳ ರಾಜಕಾರಣಿ ಜಗಳ ಇವು ಜಗಳ ಕಾಯಂ ಜಗಳ ಅಲ್ಲಿವು ಇವೆಲ್ಲ ಮಂತ್ರ ಮಾಡ್ಕಾಯಿ ಹೋಗು ಜಗಳಿವು ಹುಡುಕರು ಜಗಳಾಗ ಮಾಡ್ತಾರೋ ಅವ್ರು ಚೆನ್ನ ಮುಂದೆ ಒಂದಾಗಿರ್ತಾರೆ ಮತ್ತು ರಾಜಗಿ ಅವ್ರು ಜಗಳ್ಯಾಡ್ದಂಗೆ ಮಾಡ್ತಾರೆ ಅವ್ರ ಇಲ್ಲಿ ವಿಧಾನಸೌಧದಾಗ ಅವ್ರು ನೋಡ್ರಿ ಒಟ್ರು ಕೂಡ ಒಂದಕ್ಕೆ ಕೋಲಿಯಾಗಿರ್ತಾರೆ ಒಂದಕ್ಕೆ ಕೋಲೆ ಒಂದಕ್ಕೆ ಒಂದು ತಾಡನೇ ಊಟ ಮಾಡ್ತಾರೆ ಅವ್ರು ಜಗಳನ ಅಲ್ಲ ದಯಮಾಡಿ ಅವ್ರ ಅವರು ಅವ್ರು ಜಗಳ ನಂಬಕ್ಕೆ ಹೋಗ್ಬೇಡ್ರಿ ಮತ್ತು ಗಂಡ ಏತಿ ಕುಡ್ಕಣ ಏತಿ ಗಂಡ ಐತಿ ಜಗಳ ಕೇಳಿದ್ರೆ ಅವ್ರು ಮತ್ತೆ ಹೆಂಗೆ ಜಗಳ್ಯಾಡಿ ಮತ್ತು ಅವ್ರು ಒಂದು ಹಾಗೆ ಅದಕ್ಕೆ ನಾವೆಲ್ಲರೂ ನಾವೆಲ್ಲರೂ ಯಾವ್ದು ಜಾತಿ ಭೇದ ಏನು ಬೇಡ ನಾವು ರೈತರು ಅನ್ನೋ ಒಂದು ಜಾತಿಯನ್ನು ಹಿಡ್ಕೊಂಡ ನಾವು ರೈತರು ಅನ್ನೋದನ್ನ ನಾವು ರೈತರು ಒಂದು ಜಾತಿ ಹಿಡ್ಕೊಂಡ ನಾವೆಲ್ಲ ಹೋರಾಟ ಮಾಡೋನು ಸುಡ್ಗಾಳ ಜಾತಿ ಗದ್ಲ ಎಬ್ಬಿಸಿ ಬಿಟ್ಟಾರ ಜನ ಜಾತಿಗೆ ಆದ್ಯತೆ ಮರಳ ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ ಹತ್ತಿ ಉರ್ತೈತಿ ಜಾತಿ ಊರಿ ಅವ್ರವ್ರ ಜಾತಿ ಅವ್ರಿಗೆ ವೈರಿ ಬುದ್ಧಿ ಇದ್ದವರು ಮೇಲಕ್ಕೆ ಹೋದ್ರೆ ತೆಳಗ ಜಗ್ತಾರ ಅವ್ರ ಜಾತಿ ಅವ್ರ ಎಲ್ಲಿ ಹೋದರು ಸೇರಿಕೆ ಇಲ್ಲ ಹೋಗು ಬಂಟಿದ ಬಿಸುತರಕಿ ಇಲ್ಲ ಜಾತಿ ಜಾತಿ ಒಳಗಿಲ್ಲ ಸೇರಿಕಿ ಜಾತಿ ಚಪ್ಪರಕೆಲ್ಲ ತೂತಿನ ನೇರಿಕಿ ಉಳ್ಕ ಹತ್ತಿದಾಗ ಹತ್ತಿ ಹಣ್ಣ ಮ್ಯಾಲಿ ಚಂದ ಬಾಳ ಜಾತಿಗೆ ಬಣ್ಣ ಬರುವಾಗ ಬೆಣ್ಣಿಂದ ಬರದಿಲ್ಲ ಜಾತಿ ನಡುವ ಇದು ಹತ್ಕೊಂಡೈತಿ ಜಾತಿ ಬೆಣ್ಣೆ ಹತ್ತಿ ಜನ ಹೊಂಟಾರೋ ಮಾನವ ಜಾತಿ ಒಂದು ಅನ್ನೋದು ಮಾರ್ತಾರೋ ಮಾನವ ಜಾತಿ ಒಂದು ಅನ್ನೋದು ಮಾರ್ತಾರೋ ನಾವೆಲ್ಲರೂ ಮಾನವರು ಬೂಮ್ ತಾಯಿ ಮಕ್ಕಳ ನಾವೆಲ್ಲರೂ ದುಡ್ ಬೂಮ್ದೆ ದುಡ್ಡು ರೈತರು ಏನಿದೆವಲ್ಲ ನಾವು ನಿಜವಾಗ್ಲೂ ಬೂಮ್ ತಾಯಿ ಮಕ್ಕಳ ಈಗ ನೋಡ್ರಿ ಕಸಬಾರಿಗಿ ಕತ್ತಿ ಕಸಬಾರಿಗಿ ತಿತ್ತೈತಿ ಹಂದಿ ಹೆಸಗಿ ತಿತ್ತೈತಿ ಜಗತ್ತಿನಾಗ ಜಡ ರೊಕ್ಕ ತಿನ್ನಾಕತ್ತೈತೆ ರೊಕ್ಕ ತಿನ್ನಾಕತ್ತೈತಿ ಅದಕ್ಕೆ ಬರೇ ಬಿತ್ತುದಿಲ್ಲ ಇದು ತೊಗರಿ ಹಾಕೋದು ರೊಕ್ಕ ಬರೀ ರೊಕ್ಕ ಹತ್ತೇವೆ ಎಲ್ಲರೂ ಹೊಟ್ಟೆ ಕಣಿಕಿ ಮತ್ತು ನಿಮಗೊಂದು ಹೇಳ್ತೀರಿ ಗೊಬ್ಬರ ಈ ಸುಡ್ಗಾಡು ಗೊಬ್ಬರ ಹಾಕಿ ಭೂಮಿ ಕೆಡ ಹೆಂಡಿಗೆ ದನ ಕಟ್ಟರಿ ಆಕಳ ಕಟ್ಟರಿ ಎತ್ತ ಕಟ್ಟರಿ ಎಮ್ಮಿ ಕಟ್ಟರಿ ಹೈನಾಂಡ್ರಿ ತಾಕತ್ತು ಅಂತ್ರ ಆಗ್ರಿ ಭೂಮಿಗೆ ಹೆಂಡಿ ಹೆಂಡಿ ಗೊಬ್ಬರ ಹಾಕಿರಿ ಚಲೋ ತಂಗ ಬೆಳಿ ಬರ್ತಾವೆ ಈ ಸುಡ್ಗಾಡು ಗೊಬ್ಬರ ಹಾಕ್ತೀವಿ ಕಂಡಪಟ್ಟಿ ರೊಕ್ಕ ಕೊಡ್ತೀವಿ ನಾವು ಹಾಕಿದ ರೊಕ್ಕದಟ್ಟು ಬೆಳಿ ಬರುದಿಲ್ಲ ನಾವು ಹಾಕಿದಟ್ಟು ರೊಕ್ಕದಟ್ಟು ಬೆಳಿ ಬರುದಿಲ್ಲ ಆಳ ಹಂಗೆ होला हिंग एणिक कोटार हुळासडद्रे हुळासवालो मागतार मंद तिळवल गुळगी कोडतार जड हगवल हो नोडी चूजी मांडम गुळगी कोडतार आपलं हो बरे हंग गुळगी नुंगे नु दिस चाचक जड हो दगड मान मातेल वकील पोलिस पौजारदार एल ತುಡುಗು ಮಾಡೋದು ನಿತ್ತಿಲ್ಲ ಬುಡದೇ ನಿತ್ತಿಲ್ಲ ಕೋರ್ಟ್ ಕಚೇರಿ ನಿತ್ತಿಲ್ಲ ಸೂರ್ಯ ಹೊಂದುವುದು ನಿತ್ತಿಲ್ಲ ಸೂರ್ಯ ಮುಳುಗುದು ನಿತ್ತಿಲ್ಲ ಯಾವುದು ನಿತ್ತಿಲ್ಲ ದಿನನಿತ್ಯ ಎಲ್ಲ ನೆಡೋದ ನೆಡುದ್ರಾಗ ನಾವು ದುಡ್ದು ನಾವು ದುಡ್ದು ನಾವೆಲ್ಲರೂ ಧರ್ಮ ನೆಡುವನೇಳ್ತಾ ಇವತ್ತು ಒಂದೇ ಒಂದು ರೈತರ ಮಕ್ಕಳಿಗೆ ಹೆಣ್ಣು ಕೊಡವಲ್ಲ ತಿಟ್ಟೋದಕ್ಕೆ ಹೇಳೋರು ಅವ್ರ ಪುರಾಣ ಹೇಳೋರು ಅವರ ಬದ್ದ ಕತ್ತಿನವ್ರು ಚೂಟ್ ಚೂಟು ಕೂಸಿ ಚೂಟವ್ರು ಅವರ ಕೊಟ್ಲಾ ತೂಗ ಅವರು ಅವ್ರ ಅಲ್ಲಿ ಕಾಯ್ದೆ ಮಾಡು ಮುಂದೆ ಇವ್ರು ಹೇಳಿ ಕತ್ತಿ ಕಾವ್ತಿರ್ತಾರೆ ಎದಕ್ಕೆ ಹೋಗಿರ್ತಾರೆ ಅಲ್ಲಿ ಅಲ್ಲಿ ಎದಕ್ಕೆ ಹೋಗಿರ್ತಾರೆ ಇವ್ರು ಆ ಕಾಯ್ದೆ ಮಾಡಿ ಮುಂದೆ ನಮ್ಮ ಹೈಲ್ಗಳಾಗ ರೈತರಿಗೆ ಹಿಂಗೆ ಐತಿ ನೀವು ಹಿಂಗೆ ಮಾಡ್ರಿ ಅಂತ ಹೇಳುವಂತರು ಒಬ್ಬರೂ ಇಲ್ಲ ಈಗ ಸ್ವಾಮಿಗಳು ಒಬ್ಬೊಬ್ರು ಊರಿಗೆ ಒಬ್ಬೊಬ್ರು ಸ್ವಾಮಿಗಳು ಇರ್ತಾರೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಒಬ್ಬೊಬ್ರು ಇರ್ತಾರೆ ಏನು ಮಾಡ್ಬೇಕು ಅವ್ರು ಒಂದು ಊರಾಗ ಒಂದು ಊರು ಜನ ಮೇಲೆ ಒಂದು ಊರಿಗೆ ಕೊಟ್ಟಂಗೆ ಆಗಿರ್ತೈತಿ ಅವ್ರು ಆ ಮಡ್ದಾಗ ಕಾಕೋತು ಕೂತ್ ಬಿಟ್ಟಿರ್ತಾರೆ ಅವ್ರ ಮಾತು ಯಾರು ಕೇಳಬೇಕು ನೀವೆಲ್ಲರೂ ನೀವೆಲ್ಲರೂ ಒಕ್ಕಟ್ಟಾಗಿ ಸ್ವಾಮಿಗಳ ಮುಂದೆ ಹಾಕ್ಕೊಂಡು ಎಲ್ಲರೂ ಕೂಡಿ ಎದ್ರೆ ಎಲ್ಲ ಆಕೈತಿ ಎಲ್ಲ ಸುದ್ದಾಕೈತಿದೆ ಮತ್ತು ಏನು ಆಕೈತೆ ಅಂದರೆ ನಿಮ್ಮ ರಾಜಕೀಯ ಅವ್ರ ರಾಕು ಬೇಡ ನಿಮ್ಮ ರೂಪಾಯಿ ಬೇಡ ನಮ್ಗೆ ಹೆಣ್ಣು ಲಗ್ನ ಮಾಡೋಕೆ ಮತ್ತು ನೀನು ನೋಡಕೈತೀರಿ ಸಣ್ಣ ಒಂದಿಟ್ಟು ವಯಸ್ಸಿನಾಗ ಒಂದು ಎರಡು ತಿಂಗಳ ಮೂರು ತಿಂಗಳ ಕಮ್ಮಿದ್ರಾಗ ಲಗ್ನ ಮಾಡಿದ್ರೆ ಹಿಡ್ಕೊಂಡು ಕಚೇರಿಗೆ ಹಾಕ್ತಾರೆ ಅದು ಓಡಿ ಹೋದವ್ರು ಓಡಿ ಹೋದವ್ರು ಅವ್ರನ್ನ ಕಚೇರಿ ಕಾಗದಿಲ್ಲ ಓಡಿ ಹೋದವ್ರನ್ನ ಏನು ಮಾಡೋದಿಲ್ಲ ಮತ್ತು ಲಗ್ನ ಮಾಡಿದವ್ರನ್ನ ಅಪ್ಪ ಅವ್ನು ಓದ್ಕೊ ಒಳಗೆ ಹೋಗುತ್ತಾರೆ ಇದು ಎಂಥ ಕಾಯ್ದೆ ಎಂಥ ಕಾಯ್ದೆ ತಂದೆ ತಪ್ಪು ನಮ್ಮ ಸರ್ಕಾರ ಯಾರ ಮೇಲೆ ಅಲ್ಲ ಯಾರೀಗ ಇಲ್ಲ ಅಧಿಕಾರ ಆದ ಗಂಡ ಬಡಿಯಂಗಿಲ್ಲ ಮದುವೆ ಹೆಂಗೆ ತಿನ್ನ ಕಣ್ಣಿಗೆ ಹಿಡಿಯಂಗಿಲ್ಲ ಹಿಡಿಯಾಗಿಲ್ಲ ತುಡುಗು ಮಾಡೋರು ಏನೂ ಇಲ್ಲ ಅದಕ್ಕೆ ನೀವು ನೀವು ದುಡ್ದು ಯಾವ ಹಳ್ಳಿಗಳಾಗ ಎಚ್ಚರಾಗಿ ನಮ್ಮ ಹಳ್ಳಿ ಜನರನ್ನು ಜಾಗೃತ ಮಾಡಿ ನಮ್ಮ ಹಳ್ಳಿಗಳ ಜನರ ಜಾಗ್ರತೆ ಮಾಡಿ ಹಳ್ಳಿ ಹಳ್ಳಿಗಳು ನಮ್ಮ ರೈತ ಸಂಘದ ಮಂದಿ ಹೇಳ್ಬೇಕು ಯಾಕಂದರೆ ಇನ್ನೊರು ಮತ್ತೆ ನಾಳಿನ ಇಲೆಕ್ಷನ್ ಬಂದು ನಿಮಗೆ ಅದನ್ನು ಕೊಡ್ತೇವೆ ಇದನ್ನು ಕೊಡ್ತೇವೆ ನಿಮ್ಮನ್ನು ಹಂಗೆ ಮಾಡ್ತೇವೆ ನಿಮ್ಮನ್ನು ಹಿಂಗೆ ಮಾಡ್ತೇವೆ ಏನೇನು ಹೇಳಿ ಕಡೆಕಾಯಿ ಹೋಗಿ ಬಿಡ್ತಾರೆ ಐದು ವರ್ಷಕ್ಕೆ ಕಮ್ಮಿ ಬರ್ತಾರೆ ನಿಮ್ಗೊಂದು ಹೇಳ್ತೀನಿ ಪಕ್ಕ ನೆಪ್ಪ ಇಟ್ಕೊಳ್ರಿ ಒಬ್ಬ ಎಮ್ ಎಲ್ ಇರದು ಊರ ಒಂದು ಎಮ್ ಇರೋದು ಎರಡು ಒಂದ ಒಬ್ಬ ಎಮ್ ಎಲ್ ಇರದು ಒಂದು ಎಂ ಇರೋದು ಒಂದ ಅಂತ ಕೇಳಿರಿ ಎಂಬ ಬೆದಿಗೆ ಬತ್ತದ ಹಗ್ಗ ಅದಕ್ಕೆ ಕೋಣಿನ ತೇಲಿ ಬಂದಿರ್ತೈತಿ ಅದು ಕ್ವಾಣ ಹಾರು ಕೈ ಅಂದ್ರೆ ಹೊಳ್ಳಿ ಹಾಳಿಗೆ ಅದ್ರ ಬೆದರ್ಸಕ್ಕೆ ಹೋಗೋದಿಲ್ಲ ಅದು ಅದು ಎಮ್ಮಿ ದುಪ್ಪ ಚಪ್ಪಳಿಸಿ ಅದನ್ನು ಮೇಯ್ ತೊಳೆದು ಹಿಂಡ್ಕೊಳ್ಳೋರು ಬೇರೆ ಇರ್ತಾರೆ ಅದು ಒಂದು ವರ್ಷ ತಕ ಎಮ್ಮಿ ಕ್ವಾಣಿನ ಕ್ವಾನಿನತ್ತ ಹೋಗೋದಿಲ್ಲ ಎಮ್ ಎಲ್ ಒಮ್ಮೆ ಅಂದ್ರೆ ಐದು ವರ್ಷ ತಕ ನಿಮ್ಮ ಜನರ ಹತ್ತೇಲಿ ಬರುದಿಲ್ಲ ಆ ಎಮ್ ಎಲ್ಗೆ ಮತ್ತು ಎಮ್ಮಿಗೆ ಏನು ಪರ್ಕಿಲ್ಲ ನೋಡಿರಿ ನೀವು ಹೆಂಗೆ ಮಾಡ್ಕೋತೀರಿ ಅವ್ರು ಹಂಗೆ ಅದಾರ ನೀವು ಹೀಗೆ ಇದ್ರಿ ನೀವು ಹೆಂಗೆ ಮಾಡ್ಕೋತೀರೋ ಎಲ್ಲ ಜಾಗೃತಿ ಆಗ್ರಿ ನಮ್ಮನ್ನು ಇಟ್ಟೋ ಹತ್ತ ಕರ್ಸಿದ್ರು ನೀವು ಬೇಕಾದಲ್ಲಿ ಬರ್ತೀವಿ ಬರ್ತೀವ್ರು ನಮಗೇನು ಯಾರು ಮುಲಾಜಿಲ್ಲ ಯಾವ್ದು ಜಾತಿ ಎಲ್ಲ ಜಾತಿಯವರು ಒಂದ ಇನ್ನೊಂದು ಬಾರ್ದು ಬಾರ್ದು ಇನ್ನೊಂದು ಬಾರ್ದು ಇಟ್ಕೋರಿ ಬಬಲಾದಿ ಅವ್ರು ಹೇಳ್ಯಾರ ಲೋಡಿ ಕೂತ ಗಾಡಿ ಕುಂದಿರ್ತಾರೆ ಎಂಟು ಎತ್ತು ಕಟ್ಟಿದವ್ರ ಮನೆ ಒಂದು ಕುಂಟು ಎತ್ತು ಹೇಗಿಲ್ಲ ಅಂದಾರ ಕೂಲಿ ಅವ್ರು ಕುದುರೆ ಎತ್ತಾರಂದಾರ ಇನ್ನೆಲ್ಲ ಇನ್ನೊಂದಿಷ್ಟು ದಿವಸಕ್ಕೆ ವಿಧಾನಸೌಧದ ಹೊಸರು ನಿಶಾನೆ ಹಾರ್ತೈತತಿ ಹೇಳ್ಯಾರ ಈ ನಮ್ಮ ರೈತರ ನಿಶಾನೆ ಹಾರೇ ಹಾರತೈತಿ ಯಾಕಂದ್ರೆ ಎಲ್ಲಾರನ್ನು ನೋಡಿದೆವು ಎಮ್ ಎಲ್ ಎಗಳು ನೋಡಿದೆವು ಎಂ ಪಿಗಳು ನೋಡಿದೆವು ಒಟ್ರು ನೋಡಿದೆವು ಜಾತಿ ಅವ್ರನ್ನ ನೋಡಿದೆವು ಯಾರೂ ಇಲ್ಲ ನಾವೆಲ್ಲ ರೈತರು ಒಂದ ಜಾತಿ ಅವ್ರು ಕೂಡಿ ನಾವು ಇನ್ನೇಡ್ರೆ ಒಂದು ನಿಶಾನೆ ನಂಬದ ತಯಾರು ಮಾಡಿದ್ರೆ ನಮ್ಗೆ ಅವ್ರು ಅನ್ನಿಸ್ತಾರೆ ಇಲ್ಲಿಕಾರ ಅನ್ಸೋದಿಲ್ಲ ನಮ್ಮನ್ನು ಪೊಲೀಸರು ತತ್ತದ ಕೈ ಬಿಡ್ತಾರೆ ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ಬೇದಾರು ಬಿಡು ನಮಗೇನಾಯ್ತು ಅನ್ನಬಾರ್ದು ಅವ್ರನ್ನ ಬೇದಾರ್ ಬಿಡು ನಮಗೇನಾಗೈತೆ ಅನ್ನಬಾರ್ದು ಯಾರಿಗಾರ ಒಂದಿಟ್ಟು ಮೂಳು ಲೆಟ್ರ ನೀವು ಅದನ್ನು ತೆಗುವಂಥ ಕೆಲಸ ಮಾಡಿರಿ ಹಳ್ಳಿ ಹಳ್ಳಿಗೂ ರೈತರು ಒಬ್ರಿಗೊಬ್ಬರು ಹೆಗಲುಗಟ್ಟು ಎಲ್ಲರೂ ಪ್ರೀತಿಯಲ್ಲೇ ಭಾಳ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನ್ನ ಕರೆಸಿ ಮಾತಾಡೋಕಿ ನಾವು ನಮ್ಮ ಕೋಡಿಹಳ್ಳಿ ಸ್ವಾಮಿಗಳು ಮಾತು ಚಂದ್ರಶೇಖರ್ ಚಂದ್ರಶೇಖರ ಸ್ವಾಮಿಗಳು ಮಾತು ಕೇಳ್ಬೇಕಂತ ಮಾಡೇವು ಯಾಕಂದ್ರೆ ಭಾಳ ಸಹಿತ ಅವ್ರ ಮಾತು ಕೇಳಿಲ್ಲ ನಾನು ಅದಕ್ಕೆ ನಿಮ್ಮನ್ನು ಕೂಡ ಇರ್ತೇವೆ ಕಣ ಕಡದಾರೋ ಕಣದಾರೋ ನೀರ್ಯಾರ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರೋ ಹೊತ್ತೇರಿ ಮೇಟಿ ಜಡದಾರೋ ಈ ಊರ ಮುತ್ತೈದರು ಬಂದು ಮುರಿದಾರು ಹಂತಿಯ ಹೊಡೆಯವರು ಹಂಚಿಕಿ ತೆಗೆದಾರೋ ಚಾದ ಬೋಗಾಣಿ ಒಲೆ ಮುಂದ ಚಾದ ಬೋಗಾಣಿ ಒಲೆ ಮುಂದೆ ಇಟ್ಟು ಚಾಕುಡದ ಹಂತಿ ಹೊಡೆದಾರೋ ಕಣದಾಗ ಕಣಕಿರಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಮ್ಮ ಮಣದಾಗ ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ಬೆಂಕಿ ಇರಲಿ ಕಣದಾಗ ಸುಂಕಿರಲಿ ನಮ್ಮ ರೈ ರೈತೀ ಒಳಗೆ ಒಂದು ಒಗ್ಗಟ್ಟದ ಬಲ ಇರ್ಲಿ ಅಂತ ಹೇಳ್ತಾ ಈ ಎಲ್ಲ ಯುವಕರು ನಮ್ಮ ರೈತರ ಎಲ್ಲ ಹಸಿರು ಕಾಯಲ್ಲಿ ಮತ್ತು ಇನ್ನೂ ಇನ್ನೊಂದು ಹೇಳ್ತೀನಿ ರೀ ಇನ್ನೊಂದು ಹೇಳ್ತೀನಿ ಪಕ್ಕ ನೆಪ್ಪ ಇಟ್ಕೋರಿ ಒಳೆ ದುಮ್ ಮಾಡೋ ಮುಂದೆ ದುಮ್ಸಾಣ ಮಾಡ್ಬಂದು ಮುಂದೆ ಹತ್ತಿ ಸೋಗು ಹಾಕೊಂಡು ಬರೋ ಅವ್ರು ಭಾಳ ಬಂದಿದಾರೆ ಈಗ ಬಂದ ಈ ರೈತ ಸಂಘದಾಗ ಬಂದು ಹಸು ಟಾಯಲ್ ಹಾಕೊಂಡು ಗಬ್ಬ ಗದ್ಲ ಮಾಡಿ ಕರಿಂದು ಎದ್ದು ಹೋಗಾರ್ದಾರೆ ಅದನ್ನೆಲ್ಲ ರೈತರ ಮೇಲೆ ಹಾಕಿ ಅದೇನತ್ತಾರಲ್ಲ ಬೆಣ್ಣಿ ತಿಂದು ಆಡಿನ ಬಾಯಿಗೆ ಒರೆಸ್ತ ಹಂಗೆ ಮಾಡಿ ರೈತರನ್ನ ಕೆಡ್ಸಕತ್ತಾರೆ ರೈತರ ಕೆಲಸ ಹಾಕತ್ತ್ಯಾರ ಬರೀ ನಮ್ಮ ಹೆಸರು ತಾಯಿಲ್ನ ಕಸ್ಕೊಂಡು ಅವ್ರು ಹಾಕ್ಕೊಳ್ಳಕತ್ತ್ಯಾರ ಅದಕ್ಕೆ ದಯಮಾಡಿ ಹೆಸರು ತಾಯಿಲ್ಗೊಂದು ಕಿಂಬತ್ತೈತಿ ಅದನ್ನು ಆಗತ್ತೆ ಕಾಕೋರಿ ಧರ್ಮದಿಂದ ಭೂಮಿಯಾಗಿ ದುಡಿರಿ ಅಂತ ಹೇಳ್ತಾ ನಿಜವಾಗ್ಲೂ ಯಾಸ್ತ್ರ ಇರಲಿ ಜಾಗ್ರತರಾಗಲಿ ಹಳ್ಳಿ ಹಳ್ಳಿಗೂ ನಮ್ಮ ರೈತ ಸಂಘದ ಸಂಘನವ್ರ ಜನರು ಇರಲಿ ಅಂತ ಹೇಳ್ತಾ ನಮ್ಮ ಸಾರಿ ಹಳ್ಳಿ ಹಳ್ಳಿಯಾಗೂ ಧ್ವಜ ಹಾರಾಡಲಿ ಅಂತ ಹೇಳ್ತಾ ಇವತ್ತು ನಾನು ಕರೆಸಿ ನನಗೆ ಇವತ್ತು ಯಾಕೆ ಮಾತಾಡ್ತೀನಿ ಅಂದರೆ ನಂಜುಂಡಿ ಸ್ವಾಮಿ ಅವ್ರನ್ನ ಯಾಕೆ ಡೆಪ್ ಮಾಡ್ಕೊಂಡೆ ಅಂದರೆ ಅವ್ರನ್ನ ಯಾಕೆ ಡೆಪ್ ಮಾಡಿದೆ ಅಂದರೆ ರೈತ ಸಂಘದಾಗ ನಂಜುಂಡಿ ಸ್ವಾಮಿ ಅಂತ ಹೋರಾಟಗಾರ ಇನ್ನು ನಮಗೆ ಸಿಗುವುದಿಲ್ಲ ಸ್ವಾತಂತ್ರ್ಯದ ಹೋರಾಟಗಾರ ಲೋಕಮಾನ್ ಮಾಡಿ ತಿಳ್ಕ ಗಾಂಧಿ ಮುದ್ದೆನಂಥ ಹೋರಾಟಗಾರ ನಮಗೆ ಸಿಗುವುದಿಲ್ಲ ನಮಗೆ ಸಿಗುವುದಿಲ್ಲ ಯಾಕಂದ್ರೆ ಇನ್ನು ನಮಗೆ ನಾವದು ತಯಾರಾಗಬೇಕಾಗಿತ್ತು ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಹೊಸ ನಂಜುಂಡ ಸ್ವಾಮಿಲವ್ರ ನಮ್ಮ ಕೋಡಿಹಳ್ಳಿ ಅವ್ರನ್ನ ತಯಾರು ಮಾಡಿ ಒಟ್ಟರು ಕೂಡಿ ರೈತರ ಅವ್ರ ಬೆಣ್ಣು ಇರುಣು ಅಂತ ಹೇಳ್ತಾ ನಾನು ಕರೆಸಿ ಎಲ್ಲಿ ಬೀಳಗಿಲಿಂದ ನನಗಿವತ್ತು ಇವತ್ತು ಬ್ಯಾರೆ ಕಡೆ ಇತ್ತು ಆ ಜನ ಬರ್ಬೇಕು ರೀ ನೀವು ಅಂದ್ರೆ ಏ ಬರ್ತೀನಿ ಬರ ಯಾ ರೈತರು ಇದ್ರೆ ನಾನು ಕರಿಬೇಕಾದಲ್ಲಿ ಕರಿ ಬರ್ತೀನಿ ಏನಿಲ್ಲ ಆ ಅದಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟರಿ ಅಲ್ಲಿಂದ ಬಂದು ಆದರೆ ಇನ್ನೂ ಒಂದು ನಮ್ಮ ರೈತರು ಎಲ್ಲರೂ ಬಂದಲ್ಲ ಬಂದು ಒಂದು ತಾಸ ಫಂಕ್ಷನ್ ಮುಗಿದತಕ್ಕ ಒಂದು ಚೆಂದಾಗಿ ಕೂತಿದ್ರೆ ಇನ್ನೂ ಭಾಳ ಚಂದ ಹಾಕಿ ಯಾಕೆಂದರೆ ಕಳೆಯೋಕ್ಕೆ ಈ ಇದಕ್ಕೆ ಕಳೆ ಯಾರು ತರ್ತಾರೋ ಅಂದರೆ ನಿಮ್ಮ ಮುಂದೆ ಹೇಳ್ತೀನಿ ನೀರಿರ್ಲಿಕ್ಕೆ ಮೇಣ್ ಬದುಕುವುದಿಲ್ಲ ನೀರಿರ್ಲಿಕ್ಕಂದ್ರೆ ಮೇನ್ ಬದುಕೋದಿಲ್ಲ ಮೇನ್ ಇರ್ಲಿಕ್ಕಂದ್ರೆ ನೀರು ಶುದ್ಧವಾಗಿಲ್ಲ ನೋಡಿರಿ ನೀವು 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 ಎಲ್ಲರು ಇದ್ರಿ ಈ ಸಭಾ ತುಂಬಿ ತುಳುಕ್ತೈತಿ ನೀವು ಐಟ ಏನರ ಆದ್ರಿ ಅಂದ್ರೆ ಎಲ್ಲರೂ ಮಾತಾಡೋರು ಮನಸ್ಸು ಮನಸ್ಸಿಗೆ ಎಟ್ಟೋಗ್ತಿ ಹಂಗೇನ ನೋಡಿರಿ ನೀರು ಇರ್ಲಿಕ್ಕಂದ್ರೆ ಮೇನ್ ಇರ್ಲಿಕ್ಕಂದ್ರೆ ನೀರು ಕೆಡ್ತೈತಿ ಜಾಣರು ಇರ್ಲಿಕ್ಕಂದ್ರೆ ಸಭಾ ಕೆಡ್ತೈತಿ ಅದಕ್ಕೆ ಇವತ್ತಿನ ಈ ಈ ಕಾರ್ಯಕ್ರಮದಾಗ ಎಲ್ಲ ತನ್ನ ರೈತ ಕುಲಬಾಂಧವರು ಕೂಡಿರಿ ಇವತ್ತು ನಾನು ಹಚ್ಚಿ ನಾನು ಇನ್ನೂ ಮಾತಾಡ್ತಿದ್ದೆ ನಮ್ಮ